ನಮಸ್ಕಾರ ವೀಕ್ಷಕರೇ, ಆಯ್ಕೆ ನ್ಯೂಸ್ಗೆ ಸ್ವಾಗತ. ಬಸವಕಲ್ಯಾಣ ತಾಲೂಕಿನ ಮಂಠಾಳ ಹುಬ್ಬಳ್ಳಿಯಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ಸಂಸತ್ತಿನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ದ ವಿರುದ್ಧ ಬೃಹತ್ ಪ್ರತಿಭಟನೆ ರ್ಯಾಲಿ ಗ್ರಾಮಸ್ಥರಿಂದ. ಈ ಸಂದರ್ಭದಲ್ಲಿ ಬಿಎಸ್ಪಿ ತಾಲೂಕು ಅಧ್ಯಕ್ಷರು ಶಂಕರ್ ಫುಲೆ ಅವರು ಕೇಂದ್ರ ಗೃಹ ಸಚಿವ ಅವರ ಸ್ಥಾನದಿಂದ ವಜಾ ಮಾಡಬೇಕೆಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಆಗ್ರಹಿಸಿದರು. ಮತ್ತು ಬಸವಕಲ್ಯಾಣ ತಾಲೂಕು ತಹಸೀಲ್ದಾರ್ ಅವರಿಗೆ ತಹಸೀಲ್ ಕಚೇರಿಯಲ್ಲಿ ನಡೆಯುತ್ತಿರುವ ಕರಪ್ಷನ್ ಅನ್ನು ತಡೆ ಹಿಡಿಯಬೇಕೆಂದು ಮಾನ್ಯ ತಹಸೀಲ್ದಾರ್ ಅವರಿಗೆ ವಿನಂತಿಸಿದರು.
ಏ ಯಾರು ಸರ್ ಅಂದ್ರೆ ನಿಮಗೆ ಹೇಳಕ್ ಇಷ್ಟಪಡ್ತೀನಿ. ತಹಸೀಲ್ ಆಫೀಸ್ದಾಗ ಹರ್ ಒಂದ್ ಮಾತಿಗೆ ಏನಪ್ಪ ಅಂದ್ರೆ ರೊಕ್ಕ ಬೀಳತ್ತಾರ. ಹರ್ ಒಂದು ನಾ ಹೇಳತ್ತಿಲ್ಲ, ನಾ ನಿಮಗೆ ಹೇಳತ್ತಿದ್ದು ನನಗೆ ರಿಕ್ವೆಸ್ಟ್ ಅದ. ಅದು ಏನಪ್ಪ ಅಂದ್ರೆ ತಲೆ ಹಿಡಿತಾರ. ನಾವ್ ಹೇಳತ್ತಿದ್ದೇವು ಎಲ್ಲಿ ಬಂದ್ರ ನಾ ನಿಮ್ಮ ಬಂಧುಗಳೇ ಹೇಳಕ್ ಇಷ್ಟಪಡತ್ತೀನಿ. ಇಲ್ಲಿ ಫಸ್ಟ್ ನಮ್ಮಲ್ಲಿ ಏನಪ್ಪಾ ಅಂದ್ರೆ ನಮ್ಮ ಮಕ್ಕಳಿಗೆ ಎಜುಕೇಶನ್ ಕೊಡ್ರಿ. ಎಲ್ಲರ್ಕಿಂತ ಪೈಲ ಕುಡಿಯೋದು ಕಮ್ಮಿ ಮಾಡ್ರಿ. ದಾರು ಕುಡಿಯೋದು ಹೆಚ್ಚಿಗೆ ಆಗ್ಲತ್ತ, ಎಜುಕೇಶನ್ ಕಮ್ಮಿ ನಡೆದ. ಎಜುಕೇಶನ್ ನಮ್ಮಲ್ಲಿ ಎಲ್ಲಿ ಅವರಿಗೆ ಬರಲ್ಲ, ಅಲ್ಲಿವರೆಗೆ ನಾವು ಯಾವ ಹೋರಾಟ ಮಾಡಿದ್ವಿ ಗೆದ್ದಲಕ್ಕಾಗಲ್ಲ. ಎಲೆಕ್ಷನ್ ಹೊಂಟದ, ದೋನ್ಶೆ ರೂಪಾಯಿ, ಅಡಿಶೆ ರೂಪಾಯಿ, ತೀನ್ಶೆ ರೂಪಾಯಿ ತಗೊಂಡು ಓಟ್ ಹಾಕ್ಲತ್ತಿದ್ದೇವು. ನಾಳಿನ ದಿನ ರೋಡಿ ಬಂದು ಹೋರಾಟ ಮಾಡತ್ತಿದ್ದೇವು, ನ್ಯಾಯ ಯಾರಿಗೆ ಸಿಗ್ಲತ್ತದ? ಸಂಸದ್ದಾಗ ಇವತ್ತು ಪಾಂಚ ಮಂದಿ, ಸಾಡೆ ಪಾಂಚ ಮಂದಿ ಎಂ ಪಿ ಅವರ. ಅವ್ರ ಏನಪ್ಪಾ ಅಂದ್ರೆ ಮನಸ್ ಮಾಡಿಂದ ಆಯ್ತದ. ಆದ್ರ ಅವ್ರ ಮನಸ್ ಮಾಡಲ್ಲ. ಯಾಕ? ನಿಮ್ಮ ಎಲ್ಲ ರೊಕ್ಕ ಕೊಟ್ಟು ಗೆದ್ದು ಹೋಗಿ ದಲಾಲಿ ಮಾಡ್ತಾರಲ್ಲ ಅವರು. ಪೈಲ ನಾವ್ ಇದು ಅರ್ಥ ಮಾಡ್ಕೋಬೇಕು. ಎಲೆಕ್ಷನ್ ಬಂದಾಗ ಏನಪ್ಪಾ ಅಂದ್ರೆ ದೋನ್ಶೆ ಪಾಂಚ ತಗೊಂಡು ಓಟ್ ಹಾಕ್ಲತ್ತಿದೆವು, ಅದ್ರ ಬಾದ ದಲಾಲಿ ಮಾಡ್ಕೊತ ನಡೆದೆವು. ನಾವೇನಪ್ಪಾ ಅಂದ್ರೆ ಎಲ್ಲರ್ಕಿಂತ ಫಸ್ಟ್ ನಮ್ಮ ಮನಿ ಸ್ವಚ್ಛ ಮಾಡ್ಕೋರಿ, ನಮ್ಮ ಮಕ್ಳಿಗೆ ಓದಿಸ್ರಿ, ನಮ್ಮ ಮಕ್ಳಿಗೆ ಹುಷಾರ್ ಮಾಡ್ರಿ, ಎಜುಕೇಶನ್ ಕೊಡ್ರಿ. ನಿಮಗ್ ಹೋರಾಟ ಮಾಡೋ ಜರೂರತ್ ಆಗ್ತಲ್ಲ. ಬಾಬಾ ಸಾಹೇಬ್ ಭಗವತಿ ಹೇಳ್ಯಾರ, ಜೋ जो पढ़ेगा वही बोलेगा. ಅಂದ್ರೆ ನಿಮ್ಮ ಬಂಧುಗಳ ಹೇಳಕ್ ಇಷ್ಟಪಡತ್ತೀನಿ.
जो शिक्षित होएगा वही आगे जाएगा.
ಇಲ್ಲಿ ಫಸ್ಟ್ ನಂಬರ್ ಏನಪ್ಪಾ ಅಂದ್ರೆ ನಮ್ಮ ಮಕ್ಕಳಿಗೆ ಎಜುಕೇಶನ್ ಕೊಡ್ರಿ. ಎಲ್ಲರ್ಕಿಂತ ಪೈಲ ಕುಡಿಯೋದು ಕಮ್ಮಿ ಮಾಡ್ರಿ. ದಾರು ಕುಡಿಯೋದು ಹೆಚ್ಚಿಗೆ ಆಗ್ಲತ್ತ, ಎಜುಕೇಶನ್ ಕಮ್ಮಿ ನಡೆದ. ಎಜುಕೇಶನ್ ನಮ್ಮಲ್ಲಿ ಎಲ್ಲಿ ಅವರಿಗೆ ಬರಲ್ಲ, ಅಲ್ಲಿವರೆಗೆ ನಾವು ಯಾವ ಹೋರಾಟ ಮಾಡಿದ್ವಿ ಗೆದ್ದಲಕ್ಕಾಗಲ್ಲ. ಎಲೆಕ್ಷನ್ ಹೊಂಟದ, ದೋನ್ಶೆ ರೂಪಾಯಿ, ಅಡಿಶೆ ರೂಪಾಯಿ, ತೀನ್ಶೆ ರೂಪಾಯಿ ತಗೊಂಡು ಓಟ್ ಹಾಕ್ಲತ್ತಿದ್ದೇವು. ನಾಳಿನ ದಿನ ರೋಡಿ ಬಂದು ಹೋರಾಟ ಮಾಡತ್ತಿದ್ದೇವು, ನ್ಯಾಯ ಯಾರಿಗೆ ಸಿಗ್ಲತ್ತದ? ಸಂಸದ್ದಾಗ ಇವತ್ತು ಪಾಂಚ ಮಂದಿ, ಸಾಡೆ ಪಾಂಚ ಮಂದಿ ಎಂ ಪಿ ಅವರ. ಅವ್ರ ಏನಪ್ಪಾ ಅಂದ್ರೆ ಮನಸ್ ಮಾಡಿಂದ ಆಯ್ತದ. ಆದ್ರ ಅವ್ರ ಮನಸ್ ಮಾಡಲ್ಲ. ಯಾಕ? ನಿಮ್ಮ ಎಲ್ಲ ರೊಕ್ಕ ಕೊಟ್ಟು ಗೆದ್ದು ಹೋಗಿ ದಲಾಲಿ ಮಾಡ್ತಾರಲ್ಲ ಅವರು. ಪೈಲ ನಾವ್ ಇದು ಅರ್ಥ ಮಾಡ್ಕೋಬೇಕು. ಎಲೆಕ್ಷನ್ ಬಂದಾಗ ಏನಪ್ಪಾ ಅಂದ್ರೆ ದೋನ್ಶೆ ಪಾಂಚ ತಗೊಂಡು ಓಟ್ ಹಾಕ್ಲತ್ತಿದೆವು, ಅದ್ರ ಬಾದ ದಲಾಲಿ ಮಾಡ್ಕೊತ ನಡೆದೆವು. ನಾವೇನಪ್ಪಾ ಅಂದ್ರೆ ಎಲ್ಲರ್ಕಿಂತ ಫಸ್ಟ್ ನಮ್ಮ ಮನಿ ಸ್ವಚ್ಛ ಮಾಡ್ಕೋರಿ, ನಮ್ಮ ಮಕ್ಳಿಗೆ ಓದಿಸ್ರಿ, ನಮ್ಮ ಮಕ್ಳಿಗೆ ಹುಷಾರ್ ಮಾಡ್ರಿ, ಎಜುಕೇಶನ್ ಕೊಡ್ರಿ. ನಿಮಗ್ ಹೋರಾಟ ಮಾಡೋ ಜರೂರತ್ ಆಗ್ತಲ್ಲ. ಬಾಬಾ ಸಾಹೇಬ್ ಭಗವತಿ ಹೇಳ್ಯಾರ, ಜೋ जो पढ़ेगा वही बोलेगा, जो शिक्षित होएगा वही आगे जाएगा. नहीं.